Karnataka ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಸ್ಥಾಪಕರು ಆದ ಪರಶುರಾಮ್ ನೀಲನಾಯಕ ನಲವತ್ತ ಒಂಬತ್ತು ಸೆಕ್ಟರ್ನಲ್ಲಿ ಇರುವ ಭೀಮವಾದದ ಕಚೇರಿಯಿಂದ police palace, L I C circle, court circle, tahsildar ಆಫೀಸರಿಂದ ಪಾದಯಾತ್ರೆ ಮೂಲಕ ಬುಧವಾರದಂದು ಲೋಕಸಭಾ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಜಿಲ್ಲಾ ಚುನಾವಣಾ ಅಧಿಕಾರಿಯಾದ ಎಂ ಜಾನಕಿ ಅವರಿಗೆ ತಮ್ಮ ಸಾವಿರಾರು ಬೆಂಬಲಿಗರೊಂದಿಗೆ ನಾಮಪತ್ರ ಸಲ್ಲಿಸಿದರು. ತೌಸೀಫ್ ಕೆರೂರ್, ನವನಗರ.
ಈ ಕಾರಣಕ್ಕೋಸ್ಕರಪ್ಪ ಪಕ್ಷೇತರ ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ಯಾರ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ಯಾರ ಅಂದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಡ್ರಿ ನೀವು, ರೊಕ್ಕ ಹಾಕಿಬೇಡ್ರಿ. ಅದಕ್ಕೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, municipality, M L A, M P ಆಗ್ರಿ, ಅಲ್ಲಿ ಕೋಟಿಗಟ್ಟಲೆ ರೊಕ್ಕ ತೊಗೊಂಬರ್ಬೋದು, ಜನರ ಅಭಿವೃದ್ಧಿ ಮಾಡ್ಬೋದು ಅಂತ ಇಂಥ ವಿಚಾರಗಳನ್ನ ಯಾರು ಬಾಬಾ ಸಾಹೇಬ್. ಅದಕ್ಕೆ ನಮ್ಮವ್ರಿಗೆ ಏನಪ್ಪ ಅಂದ್ರೆ ಅಧಿಕಾರ ಕಡೆ ಹೋಗ್ಬೇಕು ಅನ್ನೋಂಥದ್ದು ಉದ್ದೇಶದಿಂದ ಇವತ್ತು ನಾವು ನಾಮಿನೇಷನ್ ಮಾಡಿದ್ವಿ. ಇದು ಒಂದಲ್ಲ, ಸುಮಾರು ಇಪ್ಪತ್ತು ವರ್ಷದಿಂದ ನಾನು ನಾಮಿನೇಷನ್ ಮಾಡ್ಕೋತ ಬಂದೇನೆ. ಮುನ್ಸಿಪಾಲ್ಟಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಎಮ್ ಎಲ್ ಸಿ ಇರ್ಬೋದು, ಈಗ ಎರಡನೇ ಬಾರಿ ಒಮ್ಮೆ ನಾನು ಆರ್ ಬಿ ಐದಿಂದ ನಿಂತಿದ್ದೆ. ಈ ಸಲ ಪಕ್ಷೇತರ ಅಭ್ಯರ್ಥಿಯಾಗಿ ಇವತ್ತು ನಾಮಿನೇಷನ್ ಮಾಡಿದ್ದೆ. ತಾವು ಎಂ ಪಿ ಆದ್ರು ಬಂದಿದ್ದೀರಾ, ಏನೇನು ಕೆಲಸಗಳನ್ನು? ಇವತ್ತು ನೋಡ್ರಿ, ಬಾಗಲಕೋಟೆ ಕ್ಷೇತ್ರ ಗದ್ದಿ ಗದ್ದಿಗೌಡರು ಅವರು ಸಮುದಾಯ ಭವನ ಸೀಮಿತ ಎಂ ಪಿ. ಈ ಕಾಂಗ್ರೆಸ್ ಅವ್ರಂಕರು ಏನೂ ಇಲ್ಲ ಇಲ್ಲಿ. ಇವತ್ತು ನಾವು ಬಂದ್ವಿ ಅಂದ್ರೆ ಸಾಕಷ್ಟು ಉದ್ಯೋಗಗಳಂತ ಬಂದ್ವಿ. ಇವತ್ತು ಸಿದ್ದರಾಮಯ್ಯ ನೋಡ್ರಿ ಹೇಳ್ತಾನೆ, ಅಕ್ಕಿ ಕೊಡ್ತೀನಿ, ಅಕ್ಕಿ ಕೊಡ್ತೀನಿ, ಅಕ್ಕಿ ಕೊಡ್ತೀನಿ. ಈ ಅಕ್ಕಿ ಕೊಡೋದು ಯಾವ ದೇಶನಾಗ ಐತದ? ಯಾವ ದೇಶನಾಗಿಲ್ಲ. ಅಲ್ಲಿ ಏನು ಕೊಡ್ತಾರ? ಉದ್ಯೋಗ ಕೊಡ್ತಾರೆ. ನಾವು ಎಲ್ಲ ದುಡಿಯುವಂಥ ಜನ ಅದೀವಿ ಇಲ್ಲಿ ಭಾರತ ದೇಶದೊಳಗೆ, ಕರ್ನಾಟಕದೊಳಗೆ. ದುಡಿಯೋರಿಗೆ ಉದ್ಯೋಗ ಕೊಡ್ಬೇಕು. ಉದ್ಯೋಗ ಕೊಟ್ಟಾಗ ಸರಿ ಆಕೈತಿ. ಇವತ್ತೇನಪ್ಪ, ಸೊ ನಾನು ನೂರಾರು ಎಕರೆ ಜಮೀನುಗಳು ಬೇರೆ ಬೇರೆ ಜ ಹೆಸರು ಮ್ಯಾಗ ಅದಾವ, ಶ್ರೀಮಂತರ ಪಾಲದು. ಅಂಥವೆಲ್ಲ ಬಡ್ರಿಗೆ ಹಂಚ್ಕೊಟ್ರೆ ದುಡಿದು ಇವತ್ತೇನಪ್ಪ ಅಂತ ತಾವು ಸಂಪಾದನೆ ಮಾಡ್ಕೋತಾರೆ. ಇವತ್ತು ನಾವು ಏನು ಕೊಡ್ತೀವಿ? ಆಶ್ರಯ ಮನೆ ಕೊಡ್ತೀವಿ, ಅದ ಇದು ಅಕ್ಕಿ ಕೊಡ್ತೀವಿ, ನಿಮ್ಮ ಸ್ಕಾಲರ್ಶಿಪ್ ಕೊಡ್ತೀವಿ ಅಂತ ಅದು ಸುಳ್ಳು. ಅದು ವಿದೇಶದೊಳಗೆ ಏನಪ್ಪ ಉದ್ಯೋಗ ಕೊಡ್ತಾರೆ. ಉದ್ಯೋಗ ಮ್ಯಾಗ ಅವ್ರು ಏನಪ್ಪ ಅಂದ್ರೆ ತಮ್ಮ ವೆಹಿಕಲ್ಗಳನ್ನು ತೊಗೋತಾರೆ, ದೊಡ್ಡ ದೊಡ್ಡ ಕಾರ್ ಗಾಡಿಗಳು ಹೋಗ್ತಾರೆ, ಬಿಲ್ಡಿಂಗ್ ಕಟ್ಟಿಸ್ತಾರೆ, ಆಮೇಲೆ ಚಲೋ ಚಲೋ ಫುಡ್ ತಿಂತಾರೆ.
ಬೇರೆ ಎಲ್ಲ ಹೆಸರು.
ಇವು ರೇಷನ್ ಅಕ್ಕಿ ತಿನ್ನುವಂಥ ಸ್ಥಿತಿ ಆಗ್ಬಾರ್ದು ನಮ್ಮ ದೇಶದೊಳಗೆ. ನಮ್ಮ ದೇಶದೊಳಗೆ ಏನಪ್ಪ ಅಂದ್ರೆ ವಿದೇಶಿ ಮಾದರಿ ಆಗ್ಬೇಕು ನಮಗೆ. ಇವತ್ತು ಮೋದಿ ನೋಡ್ರಿ, ಇವತ್ತು ಎಲ್ಲರಿಗೂ ಬೇರೆ ಬೇರೆ ಸರ್ಕಾರ ರೈತರಿಗೆ ಮನ್ನಾ ಮಾಡ್ತಾರೆ. ಅವ ನಮ್ಮ ರೈತರಿಗೆ ಮನ್ನಾ ಮಾಡೇ ಇಲ್ಲ, ಅವನು ಮನ್ನಾ ಮಾಡ್ಯಾನ. ಯಾರಿಗೆ ಮಾಡ್ಯಾನ ಮನ್ನಾ? ನೀರವ್ ಮೋದಿ ಅಂತವ್ರಿಗೆ ದೊಡ್ಡ ದೊಡ್ಡ ದುಡ್ಡು ಹಾಕೋತ ಹೋದವ್ರು ಮನ್ನಾ ಮಾಡಿದ್ರು. ಅದಕ್ಕೆ ಅಂಥವೆಲ್ಲ ವಿರೋಧಿಸೋರು ಬೇಕಲ್ಲ.
ಅದಾನಿ.
ಕಾಂಗ್ರೆಸ್ದಾಗ ಆ ತಾಕತ್ತಿಲ್ಲ, ಬಿ ಜೆ ಪಿ ಅವ್ರಿಗೆ ಮಾಡುವಂಥ ತಾಕತ್ತಿಲ್ಲ. ಅದಕ್ಕೆ ಆ ಕಾರಣಕ್ಕಾಗಿ ನಾವು ಇವತ್ತು ಎಂ ಪಿ ಎಲೆಕ್ಷನ್ ಮಾಡಿದ್ವಿ. ನಮ್ಮ ಹೆಸರು ಪರಶುರಾಮ್ ನೀಲ್ನಾಯ್ಕ, ಬಾಗಲಕೋಟೆ.